ನಾವು ತಂದಿರುವಂತಹ ಸ್ಪೆಷಲ್ ರೆಸಿಪಿ ಬಂದು dry fruits laddu. Dry fruits ಲಡ್ಡುಗೆ ವಿಶೇಷವಾಗಿ ಖರ್ಜೂರವನ್ನು ಬೀಜ ತೆಗೆದುಕೊಂಡು ಈ ಥರ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಅದಾದ ನಂತರದಲ್ಲಿ ಬಾದಾಮಿಯನ್ನು ನೆನೆಸಿ, ನೀರಿನಲ್ಲಿ ನೆನೆಸಿ ಅದರ ಸಿಪ್ಪೆಯನ್ನು ತೆಗೆದು ಅದಾದ ಮೇಲೆ ಬಿಸಿಲಿನಲ್ಲಿ ಒಣಗಿಸಿ ಈ ಥರ ಡ್ರೈ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ ನೀವು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ. ಅದಾದ ಮೇಲೆ ಗೋಡಂಬಿಯಲ್ಲಿ ವಿಶೇಷವಾಗಿ ನಿಮಗೆ ಹಸಿವು ನಿಯಂತ್ರಿಸುವಂಥ ಶಕ್ತಿಯನ್ನು ಹೊಂದಿರುತ್ತದೆ. ಹಾಗೆ ನಾರಿನಾಂಶ, ಪ್ರೋಟೀನ್ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಅದಾದಮೇಲೆ ಒಣದ್ರಾಕ್ಷಿಯನ್ನು ತೆಗೆದುಕೊಂಡಿರುವಂಥದ್ದು, ಡ್ರೈ ಒಣದ್ರಾಕ್ಷಿ. ಅದಾದಮೇಲೆ ವಾಲ್ನಟ್ಟು, ಅದಾದಮೇಲೆ ನಿಮಗೆ ಸನ್ಫ್ಲವರ್ ಸೀಡ್, ಅದಾದಮೇಲೆ ಪಂಪ್ಕಿನ್ ಸೀಡ್. ವಿಶೇಷವಾಗಿ ಸನ್ಫ್ಲವರ್ ಸೀಡ್ನಲ್ಲಿ ನಿಮಗೆ ರಕ್ತದೊತ್ತಡವನ್ನು ನಿಯಂತ್ರಿಸುವಂಥ ಶಕ್ತಿ ಇರುತ್ತದೆ. ಹಾಗಾಗಿ ಮತ್ತು ಈ ಥರ ಒಂದು ಕಪ್ನ ತಕ್ಕೊಂಡು ಇದರ ಅಳತೆಯಲ್ಲಿ ಎಲ್ಲವನ್ನು ಒಂದು ಕಪ್, ಬಾದಾಮಿಯನ್ನು ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿರುವಂಥದ್ದು. ಅದಾದಮೇಲೆ ಎಲ್ಲವನ್ನು ಒಂದು ಕಪ್ಪನ್ನು ಅಷ್ಟು ತಗೊಂಡು ರೆಡಿ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಬಣಾಲೆನ ಇಟ್ಕೊಂಡ್ಬಿಟ್ಟು ಒಂದೊಂದಾಗಿ ಸಪ್ರೇಟಾಗಿ ಹುರ್ಕೋಬೇಕಾಗತ್ತೆ. ನೀವು ಬಾದಾಮಿಯನ್ನು ಈ ಥರ ಚೆನ್ನಾಗಿ ಹುರ್ಕೋಬೇಕು. ನೆನೆಸಿ ಸಿಪ್ಪೆ ತೆಗೆದು ಡ್ರೈ ಮಾಡಿ ಸನ್ಲೈಟಲ್ಲಿ ಒಣಗಿಸಿ ಇಟ್ಟಿದ್ರೂ ಕೂಡ ನೀವು ಚೆನ್ನಾಗಿ ಈ ಥರ ಹುರಿದ್ಕೋಬೇಕಾಗತ್ತೆ. ಅದಾದಮೇಲೆ ಗೋಡಂಬಿಯನ್ನು ಹಾಕಿ ಹುರ್ಕೊಂಡಿರುವಂಥದ್ದು. ಗೋಡಂಬಿಯಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತದೆ. ಅದೇ ಈ ಥರ ಕಂದು ಬಣ್ಣಕ್ಕೆ ಬರೋಷ್ಟು, ಲೈಟಾಗಿ ಕಂದು ಬಣ್ಣಕ್ಕೆ ಬರೋಷ್ಟು ಹುರ್ಕೋಬೇಕು. ಅದಾದಮೇಲೆ ವಾಲ್ನಟ್ ದೇಹದ ತೂಕವನ್ನು ಇಳಿಸಲು ಸಹಾಯ ಮಾಡುತ್ತದೆ. ಹಾಗೆ ಮಲಬದ್ಧತೆಯನ್ನು ಎಂತಹ ಸಮಸ್ಯೆ ಇದ್ದರೂ ಕೂಡ ದೂರ ಮಾಡುತ್ತೆ ಅಂತ ವಾಲ್ನಟ್ಗೆ ವಿಶೇಷವಾದ ಶಕ್ತಿ ಹೊಂದಿದೆ. ಇದನ್ನು ಕೂಡ ಲೈಟಾಗಿ ಸಣ್ಣ ಉರಿನಲ್ಲೇ ಇಟ್ಕೊಂಡ್ಬಿಟ್ಟು ನೀವು ಹುರ್ಕೋಬೇಕಾಗತ್ತೆ. ಅದಾದಮೇಲೆ ಸನ್ಫ್ಲವರ್ ಸೀಡ್ ಕೂಡ ಮಾನಸಿಕ ಆರೋಗ್ಯ ತೊಂದರೆ ಇದ್ದರೆ ಅಥವಾ ಆರೋಗ್ಯದ ಏಕಾಗ್ರತೆಯನ್ನು, ಮಾನಸಿಕ ಆರೋಗ್ಯದ ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ. ಆಮೇಲೆ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಆಮೇಲೆ ನೀವು ಪಂಪ್ಕಿನ್ ಸೀಡ್ ಮೂಳೆಗಳ ಬಲವನ್ನು ಕೂಡ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಇದೆಲ್ಲ ಲೈಟಾಗಿ ಹುರ್ಕೋಬೇಕಾಗತ್ತೆ, ಯಾಕಂದರೆ ಇದು ಬೇಗ ಡ್ರೈ ಆಗೋದ್ರಿಂದ, ಅಂದರೆ ಸುಟ್ಟೋಗುತ್ತೆ. ಹಾಗಾಗಿ ಲೈಟಾಗಿ ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ಅದಾದಮೇಲೆ ಬಣಲೆಗೆ ತುಪ್ಪವನ್ನು ಆ್ಯಡ್ ಮಾಡಿ, ತುಪ್ಪ ಚರ್ಮದ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಬಿಸಿ ಮಾಡ್ಕೋಬೇಕು. ಕಂದು ಬಣ್ಣ ಬರುವವರೆಗೂ ನಾವು ಏನು ತುಪ್ಪವನ್ನು ಲೈಟಾಗಿ ಬಿಸಿ ಮಾಡ್ಕೋತಾ ಬರಬೇಕಾಗತ್ತೆ. ಅದಾದಮೇಲೆ 1.5 ಕಪ್ನಷ್ಟು ನೀವು ಏನು ಅಳತೆ ಮಾಡಿಟ್ಕೊಂಡು ಸಿಪ್ಪೆ ಓಪನ್ ಮಾಡಿ ಅದರೊಳಗಿರೋ ಬೀಜವನ್ನು ತೆಗೆದು ಖರ್ಜೂರವನ್ನು ಇಟ್ಕೊಂಡಿದ್ದೀವಿ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಹೀಗೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಸಣ್ಣ ಉರಿನಲ್ಲೇ ಖರ್ಜೂರವನ್ನು ನೀವು ಮೆತ್ತಗಾಗುವವರೆಗೆ ಫ್ರೈ ಮಾಡ್ಕೋಬೇಕು. ಈ ಖರ್ಜೂರದಲ್ಲಿ ಪೋಷಕಾಂಶ ಮತ್ತು ಖನಿಜ ವಿಟಮಿನ್ಗಳು ಜಾಸ್ತಿ ಇರುತ್ತೆ. ಹಾಗೆ ಇದು ಹಿಮೋಗ್ಲೋಬಿನನ್ನು ಹೆಚ್ಚು ಮಾಡುತ್ತದೆ. ನೆನೆಸಿಟ್ಟು ತಿನ್ನೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ದೂರ ಆಗುತ್ತೆ. ಖರ್ಜೂರದಲ್ಲಿ ನಿಮಗೆ ತುಂಬ ಚೆನ್ನಾಗಿ ಈ ಥರ ಲೈಟಾಗಿ ಹುರ್ಕೋಬೇಕು. ಸಣ್ಣ ಉರಿನಲ್ಲಿಟ್ಟು ಅದು ಮೆತ್ತಗಾಗುತ್ತೆ. ತುಪ್ಪದಲ್ಲಿ ಮಿಕ್ಸ್ ಆದ ತಕ್ಷಣ ನಿಮಗೆ ಮೆತ್ತಗಾಗ್ತಾ ಬರುತ್ತೆ. ಹೀಗೆ ಆಲ್ಮೋಸ್ಟ್ ಹಲ್ವ ಥರ ಫೀಲ್ ಆಗುತ್ತೆ ನಿಮಗೆ ನೋಡಿದಾಗ. ಅದಾದಮೇಲೆ ಇದಕ್ಕೆ ಗಸಗಸೆಯನ್ನು ಆ್ಯಡ್ ಮಾಡಿರುವಂಥದ್ದು. ಗಸಗಸೆ ನಿಮಗೆ ನಿದ್ರಾಹೀನತೆ ಕೊರತೆ ಇದ್ದರೂ ಕೂಡ ದೂರ ಮಾಡುತ್ತದೆ. ಹೇರ್ ಮತ್ತು ಸ್ಕಿನ್ಗೆ ತುಂಬ ಸಹಾಯಕರವಾಗಿದೆ ಇದು ಗಸಗಸೆ. ಅದಾದಮೇಲೆ ನೀವು ಈ ಥರ ಒಂದು ಜಾರನ್ನು ತೆಗೆದುಕೊಂಡು ಜಾರ್ನಲ್ಲಿ ಅದೆಲ್ಲ ಏನು ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ವಿ ಅದನ್ನೆಲ್ಲ ಚೆನ್ನಾಗಿ ನೀವು ಒಂದೊಂದಾಗೇ ಆ್ಯಡ್ ಮಾಡ್ತಾ ಹೋಗಬೇಕು. ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ, ಅಂದರೆ ಲೈಟಾಗಿ ನುಣ್ಣಗೆ, ಅಂದರೆ ತುಂಬ ತೀರ ನುಣ್ಣಗಲ್ಲ, ಸ್ವಲ್ಪ ಪೌಡರ್ ಮಾಡಿಕೊಂಡ್ರೆ ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಈ ಥರ ಪೌಡರ್ ಮಾಡಿಕೊಂಡ್ರೆ ಸಾಕಾಗತ್ತೆ. ತರಿ ತರಿಯಾಗಿ ಇರಬೇಕು, ಜಾಸ್ತಿ ನುಣ್ಣಗೂ ಇರಬಾರ್ದು. ಅದಾದಮೇಲೆ ಸಪ್ರೇಟಾಗಿ ಒಣದ್ರಾಕ್ಷಿಯನ್ನು ಕೂಡ ಇದೇ ಮಿಕ್ಸಿನಲ್ಲಿ ಹಾಕಿ ಈ ಥರ ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ಅದಾದಮೇಲೆ ಎಲ್ಲ ಪೌಡರಿಗೂ ಆ್ಯಡ್ ಮಾಡಿದ್ಮೇಲೆ ಸನ್ಫ್ಲವರ್ ಸೀಡ್ ಮತ್ತು ಪಂಪ್ಕಿನ್ ಸೀಡ್ಸ್ ಏನಿದೆ ಅದನ್ನು ಕೂಡ ಈ ಥರ ಆ್ಯಡ್ ಮಾಡ್ಕೋಬೇಕು. ಅದನ್ನು ಯಾವುದೇ ರೀತಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ಪುಡಿ ಮಾಡೋಕ್ಕಿಲ್ಲ, ಅದು ಬಾಯಿಗೆ ಚೆನ್ನಾಗಿ ಸಿಗಬೇಕು, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಾದಮೇಲೆ ಗೇರ್ ಮತ್ತು ಇದು ಏನು ನಾವು ಖರ್ಜೂರವನ್ನು ತುಪ್ಪದಲ್ಲಿ ಇದು ಮಾಡ್ಕೊಂಡು ಇಟ್ಕೊಂಡಿದ್ವಿ ಅದರ ಜೊತೆಗೆ ಚೆನ್ನಾಗಿ ಪೌಡರ್ನ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಥರ ನೀಟಾಗಿ ಚೆನ್ನಾಗಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ತಗೊಂಡು ನೀವು ಹೀಗೆ ಮಿಕ್ಸ್ ಮಾಡ್ಕೊತಾ ಬರಬೇಕಾಗತ್ತೆ. ಹೀಗೆ ಮಿಕ್ಸ್ ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ, ಅದು ಮಿಕ್ಸ್ ಆದ ತಕ್ಷಣ ನಿಮಗೆ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಇಲ್ಲಿ ನಾವು ಸಣ್ಣದಾಗಿ ಒಂದೊಂದು ಉಂಡೆಯನ್ನು ಈ ಥರ ಸಪ್ರೇಟಾಗಿ ತಗೊಂಡು ನೀಟಾಗಿ ಕೈಯಲ್ಲಿ ಉಂಡೆಯನ್ನು ಮಾಡ್ತಾಯಿದ್ವಿ. ಕೆಲವರು ಸ್ಪೂನಲ್ಲಿ ಉಂಡೆಯನ್ನು ಮಾಡ್ತಾರೆ, ನಾವು ಇಲ್ಲಿ ಕೈಯಲ್ಲೇ ಉಂಡೆ ಮಾಡಿ ಈ ಥರ ಉಂಡೆ ಮಾಡಿದ್ವಿ. ಈ ಡ್ರೈ ಫ್ರೂಟ್ಸ್ ಲಡ್ಡನ್ನು ವಿಶೇಷವಾಗಿ ಯಾವುದೇ ಸಕ್ಕರೆ ಅಥವಾ ಬೆಲ್ಲವನ್ನು ಬಳಸದೆ ಮಾಡ್ಬೋದು. ಹಾಗೆ ಇದು ಬಾಣಂತಿಯರಿಗೆ ಹಿಡಿದು ಚಿಕ್ಕ ಮಕ್ಕಳಿಗೂ ವೃದ್ಧರಿಗೂ ಕೂಡ ನೀಡ್ಬೋದು. ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಈ ರೆಸಿಪಿ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಹಾಗೆಯೇ ಡೆಕೋರೇಷನ್ಗೆ ನಾವು ಸ್ವಲ್ಪ ಗಸಗಸೆನೇ ಯೂಸ್ ಮಾಡಿರುವಂಥದ್ದು ಅಷ್ಟೇ. ಮತ್ತು ಗಸಗಸೆ ಆಲ್ರೆಡಿ ಹಾಕಿ ಮಿಕ್ಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಈ ಲಡ್ಡು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಆ ಮಧ್ಯದಲ್ಲಿ ತಿನ್ಬೇಕಾದ್ರೆ ಕ್ರಿಸ್ಪಿಯಾಗಿ ಸನ್ಫ್ಲವರ್ ಸೀಡ್ ಮತ್ತು ಪಂಪ್ಕಿನ್ ಸೀಡ್ ಸಿಗೋದು ತುಂಬ ಚೆನ್ನಾಗಿ ಫೀಲ್ ಕೊಡುತ್ತೆ. ಫ್ರಿಜ್ನಲ್ಲಿಟ್ಟರೆ ನೀವು ತುಂಬ ದಿನ ತನಕ ಯೂಸ್ ಮಾಡ್ಬೋದು. ಮನೆಯಲ್ಲೇ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you so much.